ಸ್ನೇಹಿತರೆ, ನೀವು ಯಾರನ್ನಾದ್ರೂ ಪ್ರೀತಿಸ್ತಾ ಇದ್ದೀರಾ? ದಿನದಿಂದ ದಿನಕ್ಕೆ ನಿಮ್ಮ ಹೃದಯದಲ್ಲಿ ಪ್ರೀತಿ ಜಾಸ್ತಿ ಆಗ್ತಾ ಇದೆಯಾ? ನಿಮ್ಮ ಪ್ರೀತಿಯನ್ನ ನಿಮ್ಮ ಪ್ರೀತಿ ಪಾತ್ರರಿಗೆ ವ್ಯಕ್ತಪಡಿಸೋದಿಕ್ಕೆ ಆಗ್ತಾ ಇಲ್ವಾ? ಒಂದು ವೇಳೆ ನೀವು ನಿಮ್ಮ ಪ್ರೀತಿಯನ್ನ ಪ್ರೀತಿ ಪಾತ್ರರಿಗೆ ವ್ಯಕ್ತಪಡಿಸಲು ಹೊರಟಿದ್ದೀರಿ ಅಂತಂದ್ರೆ ದಯವಿಟ್ಟು ಒಂದು ನಿಮಿಷ ನಿಂತ್ಕೊಳ್ಳಿ, ಈ ವಿಡಿಯೋನ ನೋಡಿ. ಯಾವ ಹಾವಭಾವಗಳು, ಯಾವ ತಪ್ಪು ನಿರ್ಧಾರಗಳು, ಯಾವ ತಪ್ಪು ಸಮಯಗಳು, ಯಾವ ತಪ್ಪು ಗೆಸ್ಚರ್ಗಳು ನಿಮ್ಮ ಪ್ರಪೋಸಲ್ನ ಡಿನೈ ಮಾಡಬಹುದು. ಹಾಗಾಗಿನೇ ಯಾವೆಲ್ಲ 7 ಮಿಸ್ಟೇಕ್ಗಳು ಪ್ರಪೋಸಲ್ನಲ್ಲಿ ಮಾಡಬಾರ್ದು, ಅವುಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಚರ್ಚೆ ಮಾಡೋಣ. ಪ್ರಪೋಸಲ್ ಕೇವಲ ಪ್ರೀತಿಯ ನಿವೇದನೆ ಅಲ್ಲದೆ ನಿಮ್ಮ ಹಾವಭಾವ, ನಿಮ್ಮ ಲಕ್ಷಣಗಳು ಎಲ್ಲವನ್ನು ಕೂಡ ಒಳಗೊಂಡಿರುತ್ತೆ. ಅದು ನಿಮ್ಮ ಇಂಡೆಕ್ಸ್ನ ತೋರಿಸ್ತಾ ಇರುತ್ತೆ. ಹಾಗಾಗಿನೇ ಪ್ರಪೋಸ್ ಮಾಡುವಾಗ ನಿಮ್ಮನ್ನು ನೀವು ಕೂಡ ಹಾನಿ ಮಾಡ್ಕೊಳ್ಬೇಕು. ಯಾರೆಲ್ಲ ಹೊಸಬ್ರು ನಮ್ಮ ಚಾನೆಲ್ನ ನೋಡ್ತಾ ಇದ್ದೀರಿ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಒತ್ತೋದ್ರ ಮೂಲಕ ಹೊಸ ವಿಡಿಯೋಗಳಿಗೆ ಆಹ್ವಾನ ನೀಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. Mistake number 1, too fast proposals. ಪರಿಚಯ ಆಗಿ 2-3 ದಿನ ಕಳೆದಿರತ್ತಷ್ಟೇ, ಆಗಾಗ್ಲೇ ನಾವು ಪ್ರಪೋಸ್ ಮಾಡಿಬಿಡ್ತೇವೆ. ಅವ್ರ ಬಗ್ಗೆ ನಮ್ಗೇನು ಗೊತ್ತಿರಲ್ಲ, ನಮ್ಮ ಬಗ್ಗೆ ಅವ್ರಿಗೂ ಏನು ಗೊತ್ತಿರಲ್ಲ. ಬರೀ 15-20 ಮೆಸೇಜ್ಗಳು ಎಕ್ಸ್ಚೇಂಜ್ ಆಗಿರತ್ತೆ. 2-3 ಬರೀ ಫೋನಲ್ಲಿ ಮಾತಾಡಿರ್ತೀವಿ. ಡೈರೆಕ್ಟಾಗಿ ಹೋಗಿ ನಾನು ನಿನ್ನನ್ನು ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳಿದರೆ ಯಾವ ಹುಡುಗಿ ತಾನೇ ಒಪ್ಕೊಂತಾಳೆ? ಅವರಿಗೆ ನಿಮ್ಮ ಬಗ್ಗೆ ಗೊತ್ತಿಲ್ಲ, ನಿಮಗೆ ಅವ್ರ ಬಗ್ಗೆ ಗೊತ್ತಿಲ್ಲ. ಅವಳು ಯೋಚನೆ ಮಾಡುವಂಥದ್ದು ಇಷ್ಟೇ, ಅಯ್ಯೋ ನಿನ್ನೆ ಮೊನ್ನೆ ತಾನೇ ಪರಿಚಯ ಆಗಿದ್ದಾನೆ, ಆದರೂ ಇಷ್ಟು ಬೇಗ ಹೇಗೆ ನನ್ನ ಮೇಲೆ ಪ್ರೀತಿ? ನೋ, ಇದು ಫೇಕ್ ಪ್ರೀತಿ ಇರ್ಬೋದು. ಒಂದ್ ವೇಳೆ ನನ್ನ ಹತ್ರನೇ ಈ ರೀತಿ ನಡ್ಕೊಂಡಿರೋನು ಈ ಹಿಂದೆ ಎಷ್ಟು ಜನ ಹುಡುಗಿರಿಗೆ ಈ ರೀತಿ ಪ್ರಪೋಸ್ ಮಾಡಿರಲ್ಲ. ಹಾಗಾಗಿನೇ ನೀವುಗಳು ನಿಮ್ಮ ಚಾರಿತ್ರ್ಯವನ್ನೇ ಹೀನ ಮಾಡ್ಕೊಳ್ತೀರಾ. ಹಾಗಾಗಿ ತುಂಬಾ ಬೇಗನೆ ಪ್ರಪೋಸ್ ಮಾಡುವುದು ತಪ್ಪು. ಸ್ವಲ್ಪ ದಿನ ಅವರ ಮನಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳಿ. ಅವರ ಬ್ಯಾಕ್ಗ್ರೌಂಡ್ ಏನು, ಅವ್ರು ಯಾವುದನ್ನ ಇಷ್ಟಪಡ್ತಾರೆ, ಅವ್ರ ಮೈಂಡ್ಸೆಟ್ ಏನು, ಅವ್ರಿಗೆ ಏನೆಲ್ಲ ಇಷ್ಟ ಎಲ್ಲವನ್ನ ತಿಳ್ಕೊಂಡು ಸ್ವಲ್ಪ ಡಿಲೇ ಆದರೂ ಪರವಾಗಿಲ್ಲ, ಚೆನ್ನಾಗಿ ಪ್ರಪೋಸ್ ಮಾಡಿ. ಇನ್ನು ಮಿಸ್ಟೇಕ್ ನಂಬರ್ 2, ಪಬ್ಲಿಕ್ ಪ್ಲೇಸ್ಗಳನ್ನು ಆಯ್ಕೆ ಮಾಡಿಕೊಳ್ಳುವಂಥದ್ದು. ನಾನು ಪರ್ಸ್ನಲಿ ಹೋಗಿ ಐ ಕಾಂಟ್ಯಾಕ್ಟ್ ಮಾಡಿ ಪ್ರಪೋಸ್ ಮಾಡೋಕ್ಕೆಲ್ಲ ಆಗಲ್ಲಪ್ಪ, ಭಯ, ಅವಳು ಏನಂತಾಳೋ ಏನೋ, ನೋ ಅಂದ್ಬಿಟ್ರೆ ಹೆಸಿಟೇಟ್ ಆಗುತ್ತೆ, ಬೇಡ. ಒಂದ್ ವೇಳೆ ಕೆನ್ನೆಗೆ ಹೊಡೆದ್ಬಿಟ್ರೆ, ಈ ಎಲ್ಲ ಭಯಗಳು ನಮ್ಮನ್ನ ಪಬ್ಲಿಕ್ ಪ್ಲೇಸ್ನ ಆಯ್ಕೆ ಮಾಡ್ಕೊಳ್ಳುವಂತೆ ಮಾಡುತ್ತೆ. ಯಾಕೆಂದ್ರೆ ಪಬ್ಲಿಕ್ ಪ್ಲೇಸ್ ಸೇಫ್ಟಿ ಅಂತ ಅನ್ಸುತ್ತೆ. ತುಂಬಾ ಜನ ಇರ್ತಾರೆ, ಹುಡುಗಿರು ಅಲ್ಲಿ ಜಾಸ್ತಿ ಅಗ್ರೆಸಿವ್ ಆಗಿ ರಿಯಾಕ್ಟ್ ಮಾಡಕ್ ಆಗೋದಿಲ್ಲ. ಹಾಗಾಗಿನೇ ಹೂನಾ ಹೂನಾ ಇಷ್ಟೇ ಹೇಳ್ತಾರೆ, ಹೊರಡ್ತಾರೆ. ಬಟ್ ಪಬ್ಲಿಕ್ ಪ್ಲೇಸ್ ಅನ್ನುವಂಥದ್ದು ಹುಡುಗಿಯರ ಮೈಂಡ್ ಮೇಲೆ ತುಂಬಾನೇ ಪರಿಣಾಮ ಬೀರುತ್ತೆ. ಯಾಕೆಂದ್ರೆ ಆ ಪ್ಲೇಸಲ್ಲಿ ಎಲ್ಲರೂ ಕೂಡ ಹುಡುಗಿರ್ನ ಪಾಯಿಂಟ್ ಆಫ್ ವ್ಯೂ ನೋಡ್ತಿರ್ತಾರೆ. ಅಲ್ಲಿ ಹುಡುಗಿ ಯಾವ ರೀತಿ ಬಿಹೇವ್ ಮಾಡ್ತಿದ್ದಾಳೆ, ಹುಡುಗಿ ಆ ಹುಡುಗನಿಗೆ ಏನಂತಾಳೆ, ಅವಳ ಒಂದು ಎಕ್ಸ್ಪ್ರೆಷನ್ ಯಾವ ರೀತಿ ಇದೆ, ಅಗ್ರೆಸಿವ್ ಆಗಿ ಮೂವ್ ಮಾಡ್ತಾಳ, ಹೊಡಿತಾಳ, ಅಥವಾ ಈ ತರದ ಎಲ್ಲ ಜಡ್ಜ್ಮೆಂಟ್ಗಳು ಹುಡುಗಿ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಹುಡುಗಿ ಪಬ್ಲಿಕ್ ಅಲ್ಲಿ ನಿಮಗೆ ನೋ ಅನ್ನುವಂಥ ಚಾನ್ಸಸ್ 90% ಇರುತ್ತೆ. ಹಾಗಾಗಿ ಪಬ್ಲಿಕ್ ಅಲ್ಲಿ ಯಾವತ್ತೂ ಪ್ರಪೋಸ್ ಮಾಡಬೇಡಿ ಅಂತ ನನ್ನ ಅನಿಸಿಕೆ.
ಮಿಸ್ಟೇಕ್ ನಂಬರ್ 3, ಓವರ್ ಆಗಿ ಫ್ಲರ್ಟಿಂಗ್ ಮಾಡುವಂಥದ್ದು. ಲೇಟ್ ನೈಟ್ ಮೆಸೇಜ್ಗಳು, ಇಂಗ್ಲೀಷ್ ಪಿಕಪ್ ಲೈನ್ಸ್ಗಳು, ಡಬಲ್ ಮೀನಿಂಗ್ ಮೆಸೇಜ್ಗಳು ಅತಿಯಾಗಿ ಮಾಡಬಾರ್ದು. ಪ್ರಪೋಸ್ಗೂ ಮುನ್ನ ಇದೆಲ್ಲ ನಡೆಯುತ್ತೆ. ನಿಮಗೆ ಕ್ಯೂಟ್ ಅನಿಸ್ಬೋದು, ಬಟ್ ಹುಡುಗಿರ್ ಮನಸ್ಸಲ್ಲಿ ಇದು ಡಾರ್ಕ್ ಆಗಿ ತಿಳ್ಕೊಳ್ತಾರೆ. ಅಯ್ಯೋ, ನನ್ನ ಜೊತೆಗೆ ಏನೇ ಮಾತ್ರ ಈ ಥರ ಮೆಸೇಜ್ ಮಾಡ್ತಾನ, ಎಲ್ಲರ ಜೊತೆಗೂ ಇದೇ ಥರ ಮೆಸೇಜ್ ಮಾಡ್ತಾನ ಅನ್ನುವಂಥದ್ದು ಅವ್ರ ತಲೆಯಲ್ಲಿ ಕೂತ್ಕೊಳ್ಳುತ್ತೆ. ಒಂದ್ ವೇಳೆ ನಿಮ್ಮ ಪ್ರಪೋಸಲ್ ಅವ್ರ ಮುಂದೆ ಬಂತು ಅಂದ್ರೆ ಖಂಡಿತವಾಗ್ಲೂ ಅಕ್ಸೆಪ್ಟ್ ಅಂತೂ ಮಾಡ್ಕೊಳ್ಳಲ್ಲ. ಅದನ್ನೇ ಎಷ್ಟು ಸರಳ ಆಗುತ್ತೋ ಅಷ್ಟು ಸರಳವಾಗಿ ಮೆಸೇಜ್ ಮಾಡಿ. ನೀವು ಎಷ್ಟು ಸರಳವಾಗಿರ್ತೀರೋ ಅಥವಾ ಎಷ್ಟು ನೀವು ಅವ್ರಿಗೆ ಚೆನ್ನಾಗಿ ಕಂಫರ್ಟ್ ಝೋನಲ್ಲಿ ಇರ್ತೀರೋ ಅಷ್ಟೇ ನಿಮಗೆ ಪ್ರಪೋಸಲ್ ಕೂಡ ಪಾಸಿಟಿವ್ ಆಗಿರುತ್ತೆ. ಸುಮ್ಮನೆ ಯಾರೋ ಒಬ್ರು ಹುಡುಗಿ ಇದ್ದಾಳೆ, ಇಂಗ್ಲೀಷ್ ಪಿಕಪ್ ಲೈನ್ಸ್ಗಳನ್ನು ಯೂಸ್ ಮಾಡುವಂಥದ್ದು, ಡಬಲ್ ಮೀನಿಂಗ್ ವರ್ಡ್ಗಳನ್ನು ಬಳಸುವಂಥದ್ದು, ತುಂಬ ವಲ್ಗರ್ ವಲ್ಗರ್ ಆಗಿ ಮೆಸೇಜ್ ಮಾಡುವಂಥದ್ದು ಮಾಡಿದರೆ ಪ್ರಪೋಸಲ್ ಟೈಮಲ್ಲಿ ನಿಮಗೆ ತುಂಬ ಅಡ್ಡಗೋಡೆ ಆಗೋಗುತ್ತೆ. ಇನ್ನು ಮಿಸ್ಟೇಕ್ ನಂಬರ್ 4, ಓವರ್ ಆ್ಯಟಿಟ್ಯೂಡ್ ಅಥವಾ ಓವರ್ ಆ್ಯಕ್ಟಿಂಗ್ ಕೂಡ ಮಾಡ್ತಾರೆ ಕೆಲವೊಬ್ರು ಪ್ರಪೋಸಲ್ ಟೈಮಲ್ಲಿ. ಇದನ್ನು ಮಾಡಬಾರ್ದು ಅಂತ ಹೇಳ್ತೇನೆ. ಯಾಕೆಂದರೆ ಒಂದು ಸಿನಿಮಾ ಡೈಲಾಗ್ನ ತಗೊಂಡು, ಹೇಯ್ ನೀನನ್ನ ಪ್ರೀತಿಸಲೇಬೇಕು, ಇಲ್ದಿದ್ರೆ ನೀನ್ ನನಗಾಗ್ದಿದ್ದವರು ಯಾರಿಗೂ ಆಗೋದೇ ಬೇಡ ಅಂತ ಹೇಳುವಂಥದ್ದಾಗ್ಲಿ, ಅಥವಾ ನೀನೇ ನನ್ನ ಜೀವ, ನಿನ್ ಬಿಟ್ಟರೆ ನನಗೆ ಯಾರೂ ಇಲ್ಲ, ಜಗತ್ತಲ್ಲಿ ನಿನ್ನನ್ನು ಬಿಟ್ಟು ಇನ್ಯಾರನ್ನೂ ಹೆಚ್ಚು ಪ್ರೀತಿ ಮಾಡಲ್ಲ, ಇವೆಲ್ಲ ಸಿನಿಮಾಗಳಿಗೆ ಮಾತ್ರ. ನಿಜ ಜೀವನದಲ್ಲಿ ಈ ಡೈಲಾಗ್ಗಳಿಗೆ ಅರ್ಥ ಇರೋದಿಲ್ಲ. ಎಷ್ಟು ನೀವು ಭಾವನಾತ್ಮಕವಾಗಿ ಅಂದರೆ ಎಮೋಷ್ನಲಿ ಅಟ್ಯಾಚ್ ಆಗ್ತೀರಾ, ಎಷ್ಟು ನಿಮ್ಮನ್ನು ನೀವು ಓಪನ್ ಮೈಂಡಿಂದ ಅವ್ರ ಮುಂದೆ ಎಕ್ಸ್ಪ್ರೆಸ್ ಮಾಡ್ತೀರಾ, ಎಷ್ಟು ನೀವು ಅವರೇ ಕಂಫರ್ಟ್ ಝೋನ್ಗೆ ಹತ್ತಿರ ಆಗ್ತೀರಾ, ಅಷ್ಟು ನಿಮ್ಮ ಪ್ರಪೋಸಲ್ ಒಪ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಅವರ ಟೇಸ್ಟ್ ಏನು, ಅವರ ಅಭಿರುಚಿ ಏನು, ಅವುಗಳಿಗೆ ಅನುಗುಣವಾಗಿ ನಿಮ್ಮನ್ನು ನೀವು ತೋರಿಸ್ಕೊಳ್ಬೇಕು. ಅಂದರೆ ನಾನು ಮೈಂಡ್ ಮಿರರಿಂಗ್ ಮಾಡುವಂತ ಹೇಳ್ತಾ ಇಲ್ಲ. ಅದರಲ್ಲೂ ಒಂದು 20ರಿಂದ 25% ಅವ್ರನ್ನ ಮಿರರಿಂಗ್ ಮಾಡಿದರೆ ತಪ್ಪೇನೂ ಇಲ್ಲ ಸತ್ಯವಾದ ಪ್ರೀತಿನ ಪಡ್ಕೊಳ್ಳೋದಕ್ಕೆ. ಮಿಸ್ಟೇಕ್ ನಂಬರ್ 5, ರಿಹರ್ಸಲ್ ಮಾಡಿಕೊಳ್ಳುವಂಥದ್ದು. ಪ್ರಪೋಸ್ ಮಾಡೋಕೆ ಮುಂಚೆ ನಾನು ಹೋಗಿ ಇದೇ ಡೈಲಾಗ್ ಹೊಡಿತೇನೆ, ಚಿನ್ನ ರನ್ನ ಮುನ್ನ, ನೀನೇ ನನ್ನ ಅಂತಸ್ತು ಆಸ್ತಿ, ಸಿನಿಮಾ ಡೈಲಾಗ್ಗಳು, ಅಥವಾ ಎಲ್ಲೋ ಯಾರೋ ಬರೆದಿಟ್ಟಿರುವಂಥ ಕವನಗಳನ್ನು ಬಾಯಿ ಪಾಠ ಮಾಡಿಕೊಳ್ಳುವಂಥದ್ದು, ಅಥವಾ ತುಂಬಾ ರಿಹರ್ಸಲ್ ಮಾಡಿಕೊಂಡು ಹೋಗುವಂಥದ್ದು, ಗೆಸ್ಚರ್ ಕೂಡ ಸಿನಿಮಾ ಕಾಪಿ ಮಾಡುವಂಥದ್ದು, ಇದೆಲ್ಲ ಬೇಡ. ಅವ್ರಿಗೆ ಜೆನ್ಯೂನ್ ಫೀಡ್ಬ್ಯಾಕ್ ಬೇಕು, ಅಥವಾ ಜೆನ್ಯೂನ್ ಆಗಿ ಪ್ರಪೋಸ್ ಮಾಡಬೇಕು, ಭಾವನಾತ್ಮಕವಾಗಿರಬೇಕು, ಎಮೋಷ್ನಲ್ ಟಚ್ ಇರಬೇಕು. ಎಲ್ಲವೂ ಕೂಡ ಜೆನ್ಯೂನ್ ಆಗಿದ್ರೆ ಮಾತ್ರ ಅವಾಗ ಆ ಹುಡುಗಿಯ ಕಂಫರ್ಟ್ ಝೋನ್ಗೆ ನೀವು ಮ್ಯಾಚ್ ಆಗ್ತೀರಾ ಅಂತಂದ್ರೆ ಮಾತ್ರ ಹುಡುಗಿ ಪ್ರಪೋಸಲ್ನ ಒಪ್ಕೊಂತಾಳೆ. ನೇರವಾಗಿ ಹೋಗಿ, ವಿತೌಟ್ ಎನಿ ರಿಹರ್ಸಲ್ ನೇರವಾಗಿ ಹೋಗಿ, ಜೆನ್ಯೂನ್ ಆಗಿ ನಿಮ್ಮ ಇಂಟೆನ್ಸಿಂದ ಏನು ಬರುತ್ತೆ ಅದನ್ನು ಮಾತ್ರ ಮಾತಾಡಿ. ಅದು ನಿಮಗೆ ಮೆಚ್ಯೂರ್ ಪ್ರಪೋಸ್ ಅಂತ ಅನಿಸ್ಕೊಳ್ಳುತ್ತೆ. ಇನ್ನು ಮಿಸ್ಟೇಕ್ ನಂಬರ್ 6, Rejection fear. ಆಕೆ ಏನಂತಾಳೋ ಅಥವಾ ಆತ ಏನಂತಾನೋ, ಒಂದು ವೇಳೆ ನನ್ನನ್ನು ರಿಜೆಕ್ಟ್ ಮಾಡಿಬಿಟ್ರೆ, ನೋ, ನಾನೇನಾದರೂ ರಿಜೆಕ್ಟ್ ಮಾಡಿಬಿಟ್ರೆ ನಾನು ಸ್ಥಳದಲ್ಲೇ ಸ್ಲ್ಯಾಪ್ ಮಾಡಿಬಿಡ್ತೇನೆ ಅಥವಾ ಏನಾದರೂ ಕೋಪದಿಂದ ರೇಗಾಡ್ಬಿಡ್ತೇನೆ, ಅಗ್ರೆಸಿವ್ ಆಗಿ ಬಿಹೇವ್ ಮಾಡಿಬಿಡ್ತೇನೆ, ನೋ ನೋ, ಇದು ಫೇಲ್ಯೂರ್ ಆಗುತ್ತೆ. ಆಕೆಯ ಅಥವಾ ಆತನ ರಿಜೆಕ್ಷನ್ ಅನ್ನ ನೀವು ಕಾಮಾಗಿ ಹ್ಯಾಂಡಲ್ ಮಾಡಬೇಕು. ಎಷ್ಟು ಕಾಮಾಗಿ ನೀವು ಆ ರಿಜೆಕ್ಷನ್ನ ಕೂಡ ತಗೊಂತೀರೋ ಅಥವಾ ಮೆಚ್ಯೂರ್ ಆಗಿ ಬಿಹೇವ್ ಮಾಡ್ತೀರೋ ಅಷ್ಟೇ ಆ ಹುಡುಗಿಗೂ ಅಥವಾ ಹುಡುಗನಿಗೂ ಕೂಡ ಇಷ್ಟ ಆಗತ್ತೆ. ಯಾಕಂದ್ರೆ ಆಕೆಗೂ ಭಾವನಾತ್ಮಕತೆ ಅನ್ನುವಂಥದ್ದು ಇರುತ್ತೆ, ಆಕೆಗೂ ಲಿಮಿಟ್ಸ್, ಬೌಂಡ್ರಿಗಳಂತ ಇರುತ್ತೆ, ಅಥವಾ ಆಕೆಗೂ ಆಪ್ಷನ್ಸ್ ಇರುತ್ತೆ, ಸೆಲೆಕ್ಷನ್ಗಳಿರುತ್ತೆ. ಆಕೆಯ ಆಪ್ಷನ್ಸ್ ಮತ್ತು ಸೆಲೆಕ್ಷನ್ ಅಲ್ಲಿ ನೀವು ಫಿಟ್ ಆಗಿದ್ರೆ ಖಂಡಿತವಾಗ್ಲೂ ನಿಮ್ಮ ಪ್ರಪೋಸಲ್ನ ಅಕ್ಸೆಪ್ಟ್ ಮಾಡ್ಕೊಂತಾಳೆ. ಒಂದ್ ವೇಳೆ ನೀವು ಆಕೆ ಬೌಂಡ್ರಿಯಿಂದ ಆಚೆ ಇದ್ರಿ ಅಂತ ಇಟ್ಕೊಳ್ಳಿ, ಆಕೆ ನಿಜವಾಗ್ಲೂ ನಿಮ್ಮ ಪ್ರಪೋಸಲ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಹಾಗಂತ ನೀವು ಅಗ್ರೆಸಿವ್ ಮಾಡಿದ್ರೆ ಇರೋ ಸ್ನೇಹ ಕೂಡ ಕಳ್ಕೊಳ್ತೀರಾ. ಆಕೆಯ ಮಾತುಗಳನ್ನ ಅಥವಾ ಆಕೆಯ ನಿರ್ಧಾರಗಳನ್ನ ಗೌರವಿಸುವಂತ ಮನುಷ್ಯರ ಜೊತೆಗೆ ಹೆಣ್ಮಕ್ಳು ತುಂಬಾ ಬೇಗನೆ ಒಡನಾಡಿ ಆಗ್ತಾರೆ. ಅಟ್ಲೀಸ್ಟ್ ಪ್ರೀತಿ ಸಿಗದೆ ಹೋದ್ರು ಸ್ನೇಹನಾದ್ರೂ ಇರುತ್ತೆ. ಪ್ರೀತಿ ಫೇಲ್ಯೂರ್ ಆಯ್ತು ಅಥವಾ ಆಕೆ ರಿಜೆಕ್ಟ್ ಮಾಡಿದ್ಲು ಅಂತ ನೀವು ನೇರವಾಗಿ ಅಗ್ರೆಸಿವ್ ಆಯ್ತು ಅಂತ ಇಟ್ಕೊಳ್ಳಿ, ಸ್ನೇಹ ಕೂಡ ಕೈ ಬಿಡುತ್ತೆ. ಆಕೆ ಒಂದ್ ವೇಳೆ ನೋ, ನಂಗೆ ಸ್ವಲ್ಪ ಟೈಮ್ ಬೇಕು, ಸರಿ ನಿನ್ಗೆ ಎಷ್ಟು ದಿನ ಟೈಮ್ ಬೇಕೋ ತಗೋ, ಅಲ್ಲಿವರೆಗೂ ನಾನು ವೇಟ್ ಮಾಡ್ತೀನಿ. ಒಂದ್ ವೇಳೆ ಇಲ್ಲ ಕಣೋ, ನಾನು ಒಬ್ಬರನ್ನ ಆಲ್ರೆಡಿ ಇಷ್ಟಪಟ್ಟಿದ್ದೀನಿ, ನೀನು ನನಗೆ ಬೇಡ, ಓಕೆ ಆ್ಯಸ್ your wish, ನಾನು ನಿನಗೆ ಫ್ರೆಂಡ್ ಆಗಿರ್ತೀನಿ, ಇಷ್ಟು ಹೇಳ್ಬಿಟ್ಟು ಆಚೆ ಬನ್ನಿ. ಮಿಸ್ಟೇಕ್ ನಂಬರ್ 7, ಇದೇ ಮಿಸ್ಟೇಕ್ನ ಎಲ್ಲರೂ ಮಾಡುವಂಥದ್ದು, ಟೈಮಿಂಗ್. ಒಬ್ಬ ವ್ಯಕ್ತಿಯ ಟೈಮಿಂಗ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳದೆ ಆ ವ್ಯಕ್ತಿಯ ಮನಸ್ಸಲ್ಲಿ ಯಾವ ಭಾರ ಇದೆ, ಯಾವುದ್ರಲ್ಲಿ ಅವರು ಹೋರಾಡ್ತಾ ಇದ್ದಾರೆ, ಅಥವಾ ಫ್ಯಾಮಿಲಿ ಡಿಸ್ಪ್ಯೂಟ್ಸ್ ಏನಾದರೂ ಇದ್ದಾವ, ಸ್ಟಡಿ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇಲ್ವಾ, ಅಥವಾ ಹೊರಗಡೆ ಏನಾದರೂ ಸಮಸ್ಯೆಗಳಿದಾವ, ಮನಸ್ಸಿನ ತಳಮಳ ಏನು ಏನು ಅರ್ಥ ಮಾಡ್ಕೊಳ್ಳದೆ ನೇರವಾಗಿ ತಪ್ಪು ಸಮಯದಲ್ಲಿ ನಾವು ಪ್ರಪೋಸ್ ಮಾಡಿದರೆ ಅಕ್ಸೆಪ್ಟೆನ್ಸ್ಗಿಂತ ರಿಜೆಕ್ಷನ್ನೇ ಜಾಸ್ತಿ ಇರುತ್ತೆ. ಹಾಗಾಗಿ ನೀವು ಯಾರನ್ನ ಪ್ರಪೋಸ್ ಮಾಡಬೇಕು ಅಂದ್ಕೊಂಡಿರ್ತೀರೋ ಈ ಹಿಂದೆ ಹೇಳಿರುವಂಥ 6 ಸ್ಟೆಪ್ಗಳನ್ನು ನೀವು ಸರಿಯಾಗಿ ಫಾಲೋ ಮಾಡಿದ್ದೇ ಆದರೆ ಆ ವ್ಯಕ್ತಿಯ ಮನಸ್ಥಿತಿ, ಟೈಮಿಂಗ್ಸ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿರ್ತೀರಾ. ಒಂದು ಒಳ್ಳೆಯ ಸಮಯ ನೋಡಿ ಪ್ರಪೋಸ್ ಮಾಡಿ. ಆ ವ್ಯಕ್ತಿ ಹೆಣ್ಣು ಅಥವಾ ಗಂಡು ಯಾರು ಯಾವಾಗ ಕಾಮ್ ಆಗಿರ್ತಾರೆ, ಪೀಸ್ಫುಲ್ ಆಗಿರ್ತಾರೆ, ಜಾಯ್ಫುಲ್ ಆಗಿರ್ತಾರೆ, ಅವರು ಎಲ್ಲದಕ್ಕೂ ಕೂಡ ಗ್ರೀನ್ ಸಿಗ್ನಲ್ ಕೊಡ್ತಾರೆ, ಅಥವಾ ಅವ್ರ ಲೈಫಲ್ಲಿ ಈಗ ಚೆನ್ನಾಗಿ ನಡೀತಾ ಇದೆ, ಅವಾಗ ತಾನೇ ಹೋಗಿ ನೀವು ಪ್ರಪೋಸ್ ಮಾಡಿ. ನಿಮ್ಮ ಪ್ರಪೋಸಲ್ ರಿಜೆಕ್ಷನ್ಗಿಂತ ಎಕ್ಸೆಪ್ಷನ್ ಕಡೆಗೆ ಹೋಗ್ತಾ ಇರುತ್ತೆ. ಹಾಗೆ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂಥ ಕಷ್ಟಗಳಿರ್ತವೆ. ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಹೇಳೋದೇ ಬೇಡ. ಅತಿಯಾದಂಥ ಒತ್ತಡಗಳು, ಸೊಸೈಟಿ ಕೂಡ ಒತ್ತಡ, ಫ್ಯಾಮಿಲಿ ಒತ್ತಡ, ಎಲ್ಲವನ್ನೂ ಕೂಡ ಮೆಟ್ಟಿ ನಿಲ್ಲಬೇಕು. ಹಾಗಾಗಿ ಸರಿಯಾದ ಸಮಯ ಈಕ್ವಲ್ ಸರಿಯಾದ ಪ್ರಪೋಸ್, ಸಕ್ಸಸ್ಫುಲ್ ಲವ್ ಸ್ಟೋರಿ ಅಂತೂ ಆಗುತ್ತೆ. ಯಾರೆಲ್ಲ ಪ್ರಪೋಸ್ ಮಾಡಕ್ ಹೊರಟಿದ್ದೀರಾ ಎಲ್ರಿಗೂ ಕೂಡ ಆಲ್ the best, future ಚೆನ್ನಾಗಿರ್ಲಿ. ಹಾಗೆ ಒಬ್ಬ ವ್ಯಕ್ತಿ ಪ್ರಪೋಸ್ ಮಾಡುವಂಥದ್ದು ತುಂಬ ಈಸಿ ಅಲ್ಲ. ಈ ಮೇಲೆ ಹೇಳಿರುವಂಥ ಎಲ್ಲ ಸ್ಟೆಪ್ಗಳನ್ನು ಫಾಲೋ ಮಾಡಿದರೆ ಪ್ರಪೋಸ್ ಕೂಡ ತುಂಬ ಈಸಿ ಆಗುತ್ತೆ. ಹಾನೆಸ್ಟಿ ಮತ್ತು ಸರಿಯಾದಂಥ ಟೈಮಿಂಗು, ರಿಸ್ಪೆಕ್ಟು ಅವರ ಪ್ರೀತಿಯನ್ನ ಅಥವಾ ಆ ಪ್ರೀತಿಯ ಪ್ರಪೋಸನ್ನ ಸಕ್ಸಸ್ ಮಾಡೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸೋಣ. ಯಾರೆಲ್ಲ ಇವತ್ತಿನ ಹೊಸಬ್ರು ಬಂದು ವಿಡಿಯೋ ನೋಡಿದಿರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬೆಲ್ ಐಕಾನ್ ಒತ್ತೋದ್ರ ಮೂಲಕ ಮುಂದಿನ ವಿಡಿಯೋಗಳಿಗೆ ಆಹ್ವಾನ ಕೊಡಿ ಅಂತ ಹೇಳ್ತಾ, ನಿಮ್ಮ ಒಂದು ಲೈಕು, ಒಂದು ಕಮೆಂಟು, ಒಂದು ಶೇರು ನನಗೆ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳನ್ನು ಮಾಡೋದ್ರಲ್ಲಿ ಸಹಾಯ ಮಾಡುತ್ತೆ ಅಥವಾ ನನ್ನನ್ನು ಮೋಟಿವೇಟ್ ಮಾಡುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ವಂದೇ ಭಾರತ ಮಾತಾ.